ಡೈಲಿ ಎಂಥ ಪಲ್ಯ ಮಾಡುವುದಂತ ಮಂಡೆ ಬಿಸಿ ಉಂಟಲ್ವಾ? ಇವತ್ತು ಅದಕ್ಕೋಸ್ಕರ ನಾನು ಮಂಗಳೂರು ಸ್ಟೈಲ್ ಬಾಳೆ ಹೂವಿನ ಪಲ್ಯ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. Hi friends, welcome back to my channel. ಇಲ್ಲಿ ನಾನು ಬಾಳೆ ಹೂವು ತೊಗೊಂಡಿದ್ದೀನಿ. ಬಾಳೆ ಹೂವಿನ ಒಳಗಡೆ ಮಧ್ಯದಲ್ಲಿ ಒಂದು ವೈರ್ ಥರ ಇರುತ್ತೆ, ಅದನ್ನು ತೆಗೆದು ಮೇಲೆ ಒಂದು ಚಿಕ್ಕದಾಗಿ ಪ್ಲಾಸ್ಟಿಕ್ ಥರ ಇರುತ್ತೆ, ಅದನ್ನು ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಳಗಡೆ ದಿಂಡು ತುಂಬ ಸಾಫ್ಟಾಗಿರುತ್ತೆ, ಅದನ್ನು ಸಹ ಕಟ್ ಮಾಡಿ ನೀರಿಗೆ ಅರ್ಶಿಣ ಪುಡಿ ಹಾಕಿ ಇಟ್ಟಿದ್ದೀನಿ. ಮತ್ತು ಒಗ್ಗರಣೆಗೆ ನಾನು ಕೊಬ್ಬರಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಉಪ್ಪು ಹಾಕಿದ್ದೀನಿ. ಹೂವಿನಲ್ಲಿರೋ ನೀರನ್ನು ಹಿಂಡಿ ಒಗ್ಗರಣೆಗೆ ಹಾಕಿದ್ದೀನಿ. ಸಣ್ಣ ಹುರಿನಲ್ಲಿ ಫ್ರೈ ಮಾಡಿಕೊಂಡು ನಂತರ ಹುಣಸೆ ಹಣ್ಣಿನ ಹುಳಿ ಸ್ವಲ್ಪ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿದರೆ ಟೇಸ್ಟಿಯಾಗಿರುವಂಥ ಪಲ್ಯ ಆಗುತ್ತೆ. ನೀವು ಮನೇಲಿ ಟ್ರೈ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.